ನೃಪತುಂಗ ಪ್ರಶಸ್ತಿಯು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಜಂಟಿಯಾಗಿ ಸ್ಥಾಪಿಸಿರುವ ಪ್ರಶಸ್ತಿಯಾಗಿದ್ದು, ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಸಮೃದ್ಧವಾದ ಹಾಗೂ ಮೌಲಿಕವಾದ ಕೊಡುಗೆ ನೀಡಿದ ಬರಹಗಾರರೊಬ್ಬರನ್ನು ಈ ಪ್ರಶಸ್ತಿಗೆ ಪರಿಗಣಿಸಲಾಗುತ್ತೆ. ಈ ಪ್ರಶಸ್ತಿಯನ್ನು ಯಾವುದೇ ಕೃತಿಗೆ ನೀಡದೆ ವ್ಯಕ್ತಿಯ ಸಮಗ್ರ ಕೊಡುಗೆಯನ್ನು ಪರಿಗಣಿಸಲಾಗುತ್ತೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಇರಿಸಿರುವ 1.5 ಕೋಟಿ ರು ದತ್ತಿಯ ಮೂಲಕ ಕನ್ನಡದ ಗಣ್ಯ ಸಾಧಕರಿಗೆ ನೃಪತುಂಗ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಈ ಪ್ರಶಸ್ತಿ ಪ್ರಾರಂಭ ಆಗಿದ್ದು 2007ರಲ್ಲಿ. ಮೊದಲು ಈ ಪ್ರಶಸ್ತಿಯನ್ನು ಪಡೆದವರು ದೇ ಜವರೇಗೌಡರವರು. ಇವರು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಚಕ್ಕೆರೆ ಗ್ರಾಮದವರು. ಹುಟ್ಟಿದ್ದು 6 ಜುಲೈ 1915ರಲ್ಲಿ. ತಂದೆ ದೇವೇಗೌಡ, ತಾಯಿ ಚೆನ್ನಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಜಾನಪದ ಗೀತಾಂಜಲಿ, ಹೋರಾಟದ ಬದುಕು, ನೆನಪಿನ ಬುತ್ತಿ, ಯುದ್ಧ ಮತ್ತು ಶಾಂತಿ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪದ್ಮಶ್ರೀ, ಪಂಪ ಪ್ರಶಸ್ತಿ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳು ಲಭಿಸಿವೆ. ಪಾಟೀಲ ಪುಟ್ಟಪ್ಪ ಇವರು ಹಾವೇರಿ ಜಿಲ್ಲೆಯ ಕುರುಬಗೊಂಡದವರು. ಹುಟ್ಟಿದ್ದು 14 ಜನವರಿ 1921ರಲ್ಲಿ. ತಂದೆ ಸಿದ್ದಲಿಂಗಪ್ಪ, ತಾಯಿ ಮಲ್ಲಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಶಿಲಾಬಾಲಿಕೆ ನುಡಿದಳು, ಪಾಪು ಪ್ರಪಂಚ, ಗವಾಕ್ಷ ತೆರೆಯಿತು, ನನ್ನದು ಈ ಕನ್ನಡ ನಾಡು ಮುಂತಾದವು. GS Shivarudrappa ಇವರು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದವರು. ಹುಟ್ಟಿದ್ದು 7 ಫೆಬ್ರವರಿ 1926ರಲ್ಲಿ. ತಂದೆ ಶಾಂತವೀರಪ್ಪ, ತಾಯಿ ವೀರಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಒಲವು ಚೆಲುವು, ದೀಪದ ಹೆಜ್ಜೆ, ಸೌಂದರ್ಯ ಸಮೀಕ್ಷೆ, ಕಾವ್ಯಾರ್ಥ ಚಿಂತನ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಗೌರವ ಲಭಿಸಿದೆ. CP Krishnakumar ಇವರು ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿ ಗ್ರಾಮದವರು. ಹುಟ್ಟಿದ್ದು 8 ಏಪ್ರಿಲ್ 1939ರಂದು. ತಂದೆ ಪುಟ್ಟೇಗೌಡರು, ತಾಯಿ ಚಿಕ್ಕಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಅನಂತ ಪೃಥ್ವಿ, ಒಳದನಿ, ಕಾವ್ಯಚಿಂತನ, ಪರಿಗ್ರಹಣ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಲಭಿಸಿದೆ. MM ಕಲಬುರ್ಗಿ ಇವರು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗುಬ್ಬೇವಾಡ ಗ್ರಾಮದವರು. ಹುಟ್ಟಿದ್ದು 28 ನವೆಂಬರ್ 1938ರಲ್ಲಿ. ತಂದೆ ಮಡಿವಾಳಪ್ಪ, ತಾಯಿ ಗುರ್ರಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ, ಶಬ್ದಮಣಿ ದರ್ಪಣ ಸಂಗ್ರಹ, ಮಾರ್ಗ, ನೀರು ನೀರಡಿಸಿತ್ತು ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಸಾರಾ ಅಬೂಬಕರ್ ಇವರು ಕೇರಳದ ಕಾಸರಗೋಡಿನ ಚಂದ್ರಗಿರಿ ತೀರದ ಗ್ರಾಮದವರು. ಹುಟ್ಟಿದ್ದು 30 ಜೂನ್ 1936ರಲ್ಲಿ. ತಂದೆ ಪಿ ಅಹಮದ್, ತಾಯಿ ಜೈನಬ್ಬಿ. ಇವರ ಪ್ರಮುಖ ಕೃತಿಗಳೆಂದರೆ ಕದನ ವಿರಾಮ, ಸುಳಿಯಲ್ಲಿ ಸಿಕ್ಕವರು, ಪಂಜರ, ಇಳಿಜಾರು ಮುಂತಾದವು. ಬರಗೂರು ರಾಮಚಂದ್ರಪ್ಪ ಇವರು ತುಮಕೂರು ಜಿಲ್ಲೆ ಸಿರಾ ತಾಲೂಕಿನ ಬರಗೂರಿನವರು. ಹುಟ್ಟಿದ್ದು 18 ಅಕ್ಟೋಬರ್ 1946ರಲ್ಲಿ. ತಂದೆ ರಂಗದಾಸಪ್ಪ, ತಾಯಿ ಕೆಂಚಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಕಾಗೆ ಕಾರುಣ್ಯದ ಕಣ್ಣು, ಮರಕುಟಿಕ, ಸ್ವಪ್ನ ಮಂಟಪ, ಗಾಜಿನ ಮನೆ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಕುಂ ವೀರಭದ್ರಪ್ಪ ಇವರು ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕೊಟ್ಟೂರಿನವರು.
ಹುಟ್ಟಿದ್ದು 1 ಅಕ್ಟೋಬರ್ 1953ರಲ್ಲಿ. ತಂದೆ ಕುಂಬಾರ ಹಾಲಪ್ಪ, ತಾಯಿ ಕೊಟ್ರಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಬೇಲಿಯ ಹೂಗಳು, ಕೆಂಡದ ಹೂಗಳು, ಬೇಟೆ, ಅರಮನೆ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಟಿ.ವಿ. ವೆಂಕಟಾಚಲ ಶಾಸ್ತ್ರಿ ಇವರು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಹರಿಹಳ್ಳಿಯವರು. ಹುಟ್ಟಿದ್ದು 26 ಆಗಸ್ಟ್ 1933ರಲ್ಲಿ. ತಂದೆ ತೋಗೆರೆ ವೆಂಕಟಸುಬ್ಬಶಾಸ್ತ್ರಿ, ತಾಯಿ ಸುಬ್ಬಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ನೆನಪುಗಳ ನೆರಳಲ್ಲಿ, ಶಾಸ್ತ್ರೀಯ, ಕನ್ನಡ ಛಂದ ಸ್ವರೂಪ, ಪಂಪ ಸಂಪುಟ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಎಂ ಚಿದಾನಂದ ಮೂರ್ತಿ ಇವರು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಹಿರೇಕೋಗಲಿನವರು. ಹುಟ್ಟಿದ್ದು 10 ಮೇ 1931ರಲ್ಲಿ. ತಂದೆ ಕೊಟ್ಟೂರಯ್ಯ, ತಾಯಿ ಪಾರ್ವತಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಹೊಸತು ಹೊಸತು, ವಾಗ್ದೇವಿ, ವಚನ ಸಾಹಿತ್ಯ, ವಾಗರ್ಥ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಎಸ್.ಎಲ್. ಭೈರಪ್ಪ ಇವರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರದವರು. ಹುಟ್ಟಿದ್ದು 26 ಜುಲೈ 1934ರಲ್ಲಿ. ತಂದೆ ಲಿಂಗಣ್ಣಯ್ಯ, ತಾಯಿ ಗೌರಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ನಾಯಿ ನೆರಳು, ದಾಟು, ಪರ್ವ, ಕಾವಲು ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಸಿದ್ದಲಿಂಗಯ್ಯ ಇವರು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಮಂಚನಬೆಲೆ ಗ್ರಾಮದವರು. ಹುಟ್ಟಿದ್ದು 3 ಫೆಬ್ರವರಿ 1954ರಲ್ಲಿ. ತಂದೆ ದೇವಯ್ಯ, ತಾಯಿ ವೆಂಕಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಹೊಲೆ ಮಾದಿಗರ ಹಾಡು, ಎಡಬಲ, ಹಕ್ಕಿನೋಟ, ಕಪ್ಪು ಕಾಡಿನ ಹಾಡು ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪದ್ಮಶ್ರೀ ಹಾಗೂ ಪಂಪ ಪ್ರಶಸ್ತಿ ಲಭಿಸಿದೆ. ಚೆನ್ನವೀರ ಕಣವಿ ಇವರು ಗದಗ ಜಿಲ್ಲೆಯ ಹೊಂಬಳ ಗ್ರಾಮದವರು. ಹುಟ್ಟಿದ್ದು 28 ಜೂನ್ 1928ರಲ್ಲಿ. ತಂದೆ ಸಕ್ಕರೆಪ್ಪ, ತಾಯಿ ಪಾರ್ವತಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಜೀವಧ್ವನಿ, ಮಣ್ಣಿನ ಮೆರವಣಿಗೆ, ಆಕಾಶದೀಪ, ನೆಲಮುಗಿಲು ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಜಿ.ಎಸ್. ಅಮೂರ ಇವರು ಧಾರವಾಡ ಜಿಲ್ಲೆಯ ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿಯವರು. ಹುಟ್ಟಿದ್ದು 8 ಮೇ 1975ರಲ್ಲಿ. ತಂದೆ ಶ್ಯಾಮಾಚಾರ್ಯರು, ತಾಯಿ ಗಂಗಾದೇವಿ. ಇವರ ಪ್ರಮುಖ ಕೃತಿಗಳೆಂದರೆ ಕನ್ನಡ ಕಥನ ಸಾಹಿತ್ಯ, ಭುವನದ ಭಾಗ್ಯ, ನೀರ ಮೇಲಿನ ಗುಳ್ಳೆ, ಸೀಮೋಲ್ಲಂಘನ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜಿ ವೆಂಕಟೇಶ್ ಇವರು ಬೆಂಗಳೂರು ಜಿಲ್ಲೆಯ ನೆಲಮಂಗಲದವರು. ಹುಟ್ಟಿದ್ದು 5 ಜೂನ್ 1952ರಲ್ಲಿ. ತಂದೆ ಗಂಗಯ್ಯ, ತಾಯಿ ವೆಂಕಟಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಶಂಭ ಅಧ್ಯಯನ, ಸಂಸ್ಕೃತಿ ಮತ್ತು ಶಂಭ, ಸಾಹಿತ್ಯ ಮತ್ತು ಪುರಾಣ, ಕಾವ್ಯಶಾಸ್ತ್ರ ಪರಿಭಾಷೆ ಮುಂತಾದವು. ವೈದೇಹಿ ಇವರ ನಿಜ ಹೆಸರು ಜಾನಕಿ ಶ್ರೀನಿವಾಸ ಮೂರ್ತಿ. ಇವರು ಉಡುಪಿಯ ಕುಂದಾಪುರದವರು. ಹುಟ್ಟಿದ್ದು 12 ಫೆಬ್ರವರಿ 1945ರಲ್ಲಿ. ತಂದೆ ವಿ.ಎನ್. ಹೆಬ್ಬಾರ್, ತಾಯಿ ಮಹಾಲಕ್ಷ್ಮಿ. ಇವರ ಪ್ರಮುಖ ಕೃತಿಗಳೆಂದರೆ ಮರಗಿಡ ಬಳ್ಳಿ, ಅಮ್ಮಚ್ಚಿ ಎಂಬ ನೆನಪು, ಕ್ರೌಂಚ ಪಕ್ಷಿಗಳು, ಅಂತರಂಗದ ಪುಟಗಳು ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇದುವರೆಗೂ 16 ಜನ ಸಾಹಿತಿಗಳಿಗೆ ನೃಪತುಂಗ ಪ್ರಶಸ್ತಿ ಲಭಿಸಿದೆ. 2010ರಲ್ಲಿ ದೇವನೂರು ಮಹಾದೇವ ಅವರಿಗೂ ಈ ಪ್ರಶಸ್ತಿ ಒದಗಿ ಬಂದಿತ್ತು. ಆದರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಪ್ರಾಥಮಿಕ ಭಾಷೆಯಾಗಿ ಕನ್ನಡವನ್ನು ಕಡ್ಡಾಯ ಮಾಡದ ಸರ್ಕಾರದ ನಿಲುವನ್ನು ವಿರೋಧಿಸಿ ಅವರು ಈ ಪ್ರಶಸ್ತಿಯನ್ನು ತಿರಸ್ಕಾರ ಮಾಡ್ತಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಯಾರಿಗೆಲ್ಲ ನೃಪತುಂಗ ಪ್ರಶಸ್ತಿ ಲಭಿಸಿದೆ ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.